ಕರುನಾಡ ಹಿರಿಮೆ ಹೆಚ್ಚಿಸಿದ ಹಾಡು ಹಕ್ಕಿ, ಪದ್ಮಶ್ರೀ ಪುರಸ್ಕೃತೆ, ಹಾಲಕ್ಕಿ ಸಮುದಾಯದ ಸಾಕ್ಷಿ ಪ್ರಜ್ಞೆಯಂತಿದ್ದ ಸುಕ್ರಿ ಬೊಮ್ಮಗೌಡ ಗುರುವಾರ ನಸುಕಿನ ಜಾವ ನಿಧನರಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಸುಕ್ರಜ್ಜಿ ಎಂದೇ ಪ್ರಸಿದ್ಧರಾಗಿದ್ದ ಸುಕ್ರಿ ಬೊಮ್ಮಗೌಡ ಅವರಿಗೆ ಎಂಬತ್ತೆಂಟು ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ಸುಕ್ರಜ್ಜಿ ಕೆಲವು ದಿನದ ಹಿಂದೆ ಉಸಿರಾಟದ ಸಮಸ್ಯೆಯಿಂದ ಉಡುಪಿಯಲ್ಲಿ ಚಿಕಿತ್ಸೆ ಪಡೆದು ಬಂದಿದ್ದರು. ಆದರೆ ಇಂದು ಮುಂಜಾನೆ ನಾಲ್ಕು ಗಂಟೆ ಸಮಯಕ್ಕೆ ಅಂಕೋಲಾದ ಬಡಿಗೇರಿಯ ಅವರ ನಿವಾಸದಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಅಂಕೋಲಾದ ಹಾಲಕ್ಕಿ ಒಕ್ಕಲಿಗ ಸಮುದಾಯದ ಸುಕ್ರಿ ಬೊಮ್ಮಗೌಡ ಅವರು ಸುಪ್ರಸಿದ್ಧ ಜಾನಪದ ಗಾಯಕಿಯಾಗಿದ್ದರು. ಸುಮಾರು ಐದು ಸಾವಿರ ಹಾಲಕ್ಕಿ ಹಾಡುಗಳು ಕಂಠಪಾಠವಾಗಿದ್ದವು. ಅವರು ಜಾನಪದ ಕಲೆಗೆ ನೀಡಿದ ಕೊಡುಗೆಗಳಿಗಾಗಿ ಮತ್ತು ಸಾಂಪ್ರದಾಯಿಕ ಬುಡಕಟ್ಟು ಸಂಗೀತವನ್ನು ಸಂರಕ್ಷಿಸುವ ಕಾರ್ಯಕ್ಕಾಗಿ ಹಲವು ಪ್ರಶಸ್ತಿಗಳನ್ನು ಸಂಪಾದಿಸಿದ್ದಾರೆ. ಸುಕ್ರಿ ಬೊಮ್ಮಗೌಡ ಅವರ ನಿಧನಕ್ಕೆ ಜಾನಪದ ವಿದ್ವಾಂಸ ಡಾಕ್ಟರ್ ಎನ್ಆರ್ ನಾಯಕ್ ಮತ್ತು ಶಾಂತಿ ನಾಯಕ್ ದಂಪತಿಗಳು ನುಡಿಸಿರಿಗೆ ಪ್ರತಿಕ್ರಿಯಿಸಿ, ನಮ್ಮೂರಿನವಳಾದ ಸುಕ್ರಜ್ಜಿ ನಮ್ಮ ಜಾನಪದ ಭಂಡಾರಕ್ಕೆ ಕೊಡುಗೆ ನೀಡಿದ್ದಾರೆ. ಕಾರ್ಯಕ್ರಮಗಳಿಗೆ ಬಂದು ಸಹಕರಿಸಿದ್ದಾರೆ. ದೇಶದಾದ್ಯಂತ ಜಿಲ್ಲೆಯ ಜಾನಪದದ ಪರಿಮಳವನ್ನು ಪಸರಿಸಿದ ಮೊದಲ ವ್ಯಕ್ತಿ ಸುಕ್ರಜ್ಜಿ ಎಂದು ಸ್ಮರಿಸಿಕೊಂಡಿದ್ದಾರೆ.
ಜಾನಪದ ಕ್ಷೇತ್ರದಲ್ಲಿ ಅವರ ಕೊಡುಗೆ ಬಹಳ ಬಹಳ ದೊಡ್ಡದು. ಅದು ಕೇವಲ ಜಾನಪದ ಅಂತಲೇ ಅಲ್ಲ, ಅದರ ಜೊತೆಯಲ್ಲಿ ಕೆಲವು ಆಂದೋಲನಗಳಲ್ಲಿಯೂ ಅವರು ಭಾಗವಹಿಸಿದ್ದಾರೆ. ಈ ಸಾರಾಯ ಆನಂದ ಆಂದೋಲನ ಇದೆಯಲ್ಲ, ಅದರಂತೂ ಸಕ್ರಿಯವಾಗಿ ಭಾಗವಹಿಸಿ ಅವರ ಊರ ಕಡೆ ಜನರಿಗೆಲ್ಲ ತಿಳಿ ಹೇಳಿ ಆ ಜನರಲ್ಲಿ ಅರಿವು ಮೂಡಿಸುವಲ್ಲಿ ಅವರು ತಮ್ಮ ಹಿರಿಮೆಯನ್ನು ಮೆರೆದಂಥವರು. ಅವರ ಈ ನಿಧನ ಅಂತಕ್ಕಂಥದ್ದು ಇಡೀ ನಮ್ಮ ರಾಷ್ಟ್ರಕ್ಕೆ ದೊಡ್ಡ ನಷ್ಟ. ಯಾಕಂದರೆ ನಮ್ಮ ಕರ್ನಾಟಕ ಜಾನಪದ ಅನ್ನುವಂಥದ್ದು ಬಹಳ ಸಮೃದ್ಧವಾದಂತಹದ್ದು. ಬಹುಶಃ ರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಇಷ್ಟು ಜಾನಪದ ಸಂಪತ್ತಿನ ಒಂದು ಸಮೃದ್ಧಿಯನ್ನು ನಾವು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಕ್ಷೇತ್ರದಲ್ಲಿ ಜನಿಸಿ ಜನಿಸಿದ್ದಷ್ಟೇ ಅಲ್ಲ, ತಮ್ಮ ಸಂಸ್ಕೃತಿಯನ್ನು ಅತಿ ಪ್ರೀತಿಸಿ ಅದನ್ನು ಜಗದ್ವ್ಯಾಪಿಯಾಗಿ ಪ್ರಚಾರ ಮಾಡುವ ಕಾರ್ಯದಲ್ಲಿ ಅವರು ಭಾಳ ಒಳ್ಳೆಯ ಕೆಲಸ ಮಾಡಿದರು. ಅವರನ್ನು ಭಾಳ ಚಿಕ್ಕಂದಿನಿಂದಲೂ ನಾನು ಬಲ್ಲೆ. ನಮ್ಮ ಊರಿನವರು, ನನಗಿಂತಲೂ ಒಂದು ಐದಾರು ವರ್ಷ ಚಿಕ್ಕವರು. ಆವಾಗಿನಿಂದಲೂ ಅವರ ನಾನು ಸಾಮಾನ್ಯವಾಗಿ ಹತ್ತೊಂಬತ್ತು ನೂರ ಅರವತ್ತ ಅರವತ್ತ್ಮೂರು ಅರವತ್ತ್ನಾಲ್ಕು ಸುಮಾರಿಗೆ ಜಾನಪದ ಸಂಗ್ರಹ ಮಾಡುವ ಕೆಲಸ ಮಾಡ್ತಾಯಿದ್ದೆ. ಆಗಿನಿಂದಲೂ ನಾನು ಮೊದಲು ಅವರಿಂದ ಹೆಚ್ಚಿಗೆ ಸಂಗ್ರಹಿಸಿಲ್ಲ, ಯಾಕಂದರೆ ಅವ್ರಿಗಿಂತ ಹಿರಿಯರು ಮತ್ತಿದ್ದರು ಅವರಿಂದ. ಆದರೆ ಇವರು ಉತ್ಸಾಹದಿಂದ ನನ್ನ ಮುಂದೆ ಬಂದು, ಸರ್ ನನಗೂ ನಾನು ಭಾಳ ಹಾಡು ಹಾಡ್ತೇನೆ, ತನ್ನ ಹಾಡನ್ನು ತಗೊಳ್ರಿ ಅಂತ ಹೇಳಿ ಆಕೆ ಹೇಳಿದಂತಹ ಆ ಸನ್ನಿವೇಶ ಇವತ್ತು ನನ್ನ ಕಣ್ಮುಂದೆ ಒಂದು ರೀತಿ ಅಚ್ಚಳಿದೆ ಉಳಿದೆ. ಅತ್ಯಂತ ಉತ್ಸಾಹ. ಬಹುಶಃ ಜಾನಪದ ಕಲಾವಿದರು ಬೇಕಷ್ಟು ಮಂದಿ ಇರ್ಬೋದು, ಆದರೆ ಅವರಂಥ ಉತ್ಸಾಹ ಬಹಳ ಕಡಿಮೆ. ನಮ್ಮ ಜಿಲ್ಲೆ ಈ ಜಾನಪದ ವಿಷಯದಲ್ಲಿ ಬಹಳ ಸಮೃದ್ಧವಾದಂಥದ್ದು. ಈ ಜಿಲ್ಲೆಯಲ್ಲಿ ಅವರಂತೆ ಅಲ್ಲ, ನಮ್ಮ ಇಲ್ಲಿ ಹೊನ್ನಾವರದಲ್ಲಿ ಹನುಮೆ ಕ್ಷೇತ್ರಗೌಡ ಅಂತ ಒಬ್ಬರು, ಅವರು ಕೂಡ ಅವ್ರಿಗಿಂತಲೂ ಒಂದು ರೀತಿ ಒಂದು ಒಂದು ಗುಂಜಿ ಮೇಲೆ ಅಷ್ಟು ಈ ನಮ್ಮ ಜಾನಪದ ಏನು ಮಹಾಭಾರತ ಇದೆಯಲ್ಲ, ಅವನ್ನೆಲ್ಲ ಮುಖೋದ್ಗತವಾಗಿ ಇಟ್ಟುಕೊಂಡು ಅವನ್ನೆಲ್ಲ ಹೇಳಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ಸಂಪತ್ತನ್ನು ಇಡೀ ದೇಶ ಅಷ್ಟೇ ಅಲ್ಲ, ಜಗತ್ತಿಗೆ ಮುಟ್ಟಿಸಿದ್ದಾರೆ. ಅಂಥ ದೊಡ್ಡ ಕಲಾವಿದರನ್ನು ಕಳೆದುಕೊಂಡು ನಮ್ಮ ಜಿಲ್ಲೆ ಬಡವಾಗಿದೆ. ಸಾವು ಅನಿವಾರ್ಯ, ಅದೇನು ಮಾಡಲಿಕ್ಕೆ ಆಗೋದಿಲ್ಲ, ಬರ್ತದೆ. ಆದರೆ ಸಾವಿನಲ್ಲಿಯೂ ಕೂಡ ಅವರು ಒಂದು ರೀತಿ ಸಂತೃಪ್ತಿಯನ್ನು ಕಂಡುಕೊಂಡು ಮುಂದೆ ತನ್ನ ಬದುಕು ಎಂದೆಂದು, ನಾನು ಸಾಮಾನ್ಯವಾಗಿ ಜಾನಪದ ಎಲ್ಲಿಯವರೆಗೆ ಇರ್ತದೆಯೋ ಅಲ್ಲಿಯವರೆಗೆ ಸುಕ್ರಜ್ಜಿಯವರ ಹೆಸರು ಇರ್ತದೆ. ಅಂಥ ಒಂದು ಒಳ್ಳೆ ಕೆಲಸ ಮಾಡಿದಂಥ ವ್ಯಕ್ತಿಯ ಅಗಲುವಿಕೆಯಿಂದ ನಮಗೆಲ್ಲ ತುಂಬ ತುಂಬ ದುಃಖ ಆಗಿದೆ. ನನಗಂತೂ ನಮ್ಮ ಊರಿನವರು, ನನ್ನ ಕಣ್ಣು ಮುಂದೆ ಬೆಳೆದವರು, ಅವರನ್ನು ಕಳೆದುಕೊಂಡಿದ್ದಕ್ಕಾಗಿ ತುಂಬ ನೋವಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಾನು ಹಾರೈಸ್ತೇನೆ.
ನಾವು ಸುಮಾರು ವರ್ಷಗಳಿಂದ ಜೊತೆಗೆ ಇದ್ದವರು. ಯೂನಿವರ್ಸಿಟಿ ಇದ್ದಾಗ ಯೂನಿವರ್ಸಿಟಿಯವರು ಶಿಕ್ಷಣ ಪರಿಷತ್ತಿನ ಮೆಂಬರ್ ಆಗಿದ್ದರು. ಆವಾಗ ಅನ್ಯೋನ್ಯವಾಗಿದ್ದೆವು. ಮೊದಲನೇ ಪರಿಚಯ ಅಂದರೆ ನನ್ನ ಊರು ಅವಳ ಊರು ಸಮೀಪ ಸಮೀಪ, ಆವಾಗ ಪರಿಚಯ ಇತ್ತು. ಆಮೇಲೆ ಶಿಕ್ಷಣ ಪರಿಷತ್ತಿನ ಮೆಂಬರ್ ಆದಮೇಲೆ ನಾವು ಅಲ್ಲಿ ಅನ್ಯೋನ್ಯವಾಗಿದ್ದು, ಒಂದೇ ರೂಮ್ ಕೊಡ್ತಿದ್ದರು. ಅಲ್ಲಿ ಬಿ ಹೆಚ್ಚಾಗ್ತಿತ್ತು ನಮಗೆ, ಒಂದೇ ಕಾಟ್ ಮೇಲೆ ಮಲಗ್ತಿದ್ವಿ. ಒಂದು ಊಟ ತರಿಸಿದ್ರೆ ಇಬ್ಬರಿಗೂ ಹೆಚ್ಚಾಗ್ತಿತ್ತು, ಊಟ ಮಾಡ್ಕೊಂಡಿರ್ತಿದ್ವಿ. ಆಮೇಲೆ ನಮ್ಮ ಜಾನಪದ ಪರಿಷತ್ತಿಗೆ ಹೋಗ್ತಿದ್ವಿ. ಆವಾಗ ನಾಗೇಗೌಡರ ಮಗಳು ಜೀವಂತ ಇದ್ಲು, ನಮ್ಮನ್ನೆಲ್ಲ ನೋಡಿಕೊಂಡು ಮಾತಾಡಿಸ್ಕೊಂಡೆಲ್ಲ ಹೋಗಲಿಕ್ಕೆ ಬರ್ತಿದ್ಲು. ಈಗ ಅವರಿಲ್ಲ. ಈಗ ಮೊನ್ನೆ ತನಕನೂ ನಾನು ಅವ್ರ ಹತ್ರ ಮಾತಾಡಿಸ್ಕೊಂಡು ಬಂದಿದ್ದೀನಿ, ಆದರೆ ಈಗ ತೀರ್ಕೊಂಡಿದ್ದಾರೆ. ಅವರು ಮಾಡಿದ ಒಂದು ಸಾಧನೆ ಅಂದರೆ ಜಾನಪದ ಏನಿದೆ ಅದು ಇಷ್ಟು ದೊಡ್ಡ ಮಟ್ಟಕ್ಕೆ ಬರಲಿಕ್ಕೆ ಅವರು ಕಾರಣ ಅಂತ ಹೇಳ್ಬೋದು. ಯಾಕಂದರೆ ಅದನ್ನು ಧೈರ್ಯವಾಗಿ ಅವಳು ಇಡೀ ಕರ್ನಾಟಕದ ಮತ್ತು ಕರ್ನಾಟಕದ ಹೊರಕ್ಕೆ ಪ್ರಚಾರ ಮಾಡಿದವಳು, ತೋರಿಸಿಕೊಟ್ಟವಳು ಅವಳು ಫಸ್ಟ್.
ನನ್ನ ಮದುವೆ ಆದ ವರ್ಷವೇ ಅವಳ ಮದುವೆ ಆಗಿರಬಹುದು. ಯಾಕಂದರೆ ನಾವಿಬ್ಬರು ಅದೇ ದಾರಿಯಲ್ಲಿ ತಿರುಗಾಡ್ತಿದ್ದೀವಿ, ಬಡಗೇರಿ ದಾರಿಯಲ್ಲಿ. ಆವಾಗ ರಾಮನಾಯ್ಕರು ಸೊಸೆ ಬರ್ತಾ ಇದ್ದಾಳೆ ಬರ್ರಿ ಅಂತ ಅಲ್ಲೇ ಅವ್ರ ಮನೆ ಹೆದ್ದಾರಿಯ ಮೇಲೆ ಕರೆ ಕರ್ಕೊಂಡು ಎಲ್ಲರಿಗೂ ತೋರಿಸ್ಲಿಕ್ಕೆ ಬರ್ತಿದ್ಲು. ಅದು ನಮ್ಮ ಮೊದಲ ಭೇಟಿ. ಆಮೇಲೆ ನಮ್ಮ ಮನೆಗೆ, ನನ್ನ ಗಂಡನ ಮನೆಗೆ ಕೆಲಸ ಮಾಡಲಿಕ್ಕೂ ಬರ್ತಿದ್ಲು, ಇಲ್ಲಿಗೂ ಬರ್ತಿದ್ಲು. ಇಲ್ಲೆಲ್ಲ ಔಷಧಿ ಗಿಡಗಳ ಬಗ್ಗೆ ಹೇಳಿಕೊಟ್ಟವಳು ಅವಳೇ. ತುಂಬ ಔಷಧಿ ಗಿಡಗಳು ಅವಳಿಗೆ ಗೊತ್ತು. ಅವಳ ಬಗ್ಗೆ, ಅವಳ ಜ್ಞಾನದ ಬಗ್ಗೆ, ಔಷಧಿ ಜ್ಞಾನದ ಬಗ್ಗೆ ನಾನೊಂದು ಸಣ್ಣ ಪುಸ್ತಕೆಯನ್ನು ಮೊಟ್ಟ ಮೊದಲ ಬಾರಿಗೆ ಬರೆದೆ. ಯಾಕಂದರೆ ಅವಳ ಭಾಷೆ ಇಲ್ಲಿ ಅವರಿಗೆ ಗೊತ್ತಾಗ್ತಾ ಇರಲಿಲ್ಲ, ಉಳಿದವರಿಗೆ. ಆವಾಗ ಮೊಟ್ಟ ಮೊದಲು ಅವಳ ಜ್ಞಾನದ ಪರವೇ ಆದದ್ದು ತಿಳಿದದ್ದು ನನ್ನ ಪುಸ್ತಕದ ಮೇಲಿಂದ. ಸಣ್ಣ ಪುಸ್ತಕವನ್ನು ನಮ್ಮ ಜಾನಪದ ಪರಿಷತ್ನವರು ಪ್ರಕಟ ಮಾಡಿದ್ದಾರೆ. ಅದ ನಂತರ ಅದರ ಬಗ್ಗೆ ಹೆಚ್ಚು ಜನ ತಿಳ್ಕೊಂಡಿದ್ದಾರೆ. ಈಗ ಅವಳನ್ನು ಈಗ ಸ್ಮರಿಸಬೇಕಾದದ್ದು ಅಂದರೆ, ಜಾನಪದಕ್ಕೆ ಒಂದು ಸ್ಥಾನವನ್ನು ಕೊಟ್ಟವಳು, ಧೈರ್ಯ ಮಾಡಿದವಳು ಸುಕ್ರಿ. ಸುಕ್ರಿ ಅವರು ನಮ್ಮ ಮಕ್ಕಳೆಲ್ಲ ನಮ್ಮನೆ ಮಕ್ಕಳೆಲ್ಲ ಸುಕ್ರಜ್ಜಿ ಅಂತಿದ್ದರು. ಇಲ್ಲೇ ಬಂದು ಮಕ್ಕಳ ಬ ತಲೆ ಬಾಚ್ತಿದ್ಲು, ಮತ್ತು ನಮ್ಮ ಜೊತೆಗೆಲ್ಲ ಇರ್ತಿದ್ಲು. ಆದರೆ ಆಚೆ ಬಂದಾಗ ಕೆಲಸದವಳು ಹಂಗೂ ಇರ್ತಿದ್ಲು. ನೀನು ಕೆಲಸದವಳಲ್ಲ, ಕೆಲಸ ಮಾಡಬೇಡ ಅಂತ ಅವಳಿಗೆ ಹೇಳಿದ್ರು ಕೂಡ, ಇರಲಿ ನಾವು ಅಲ್ಲಿ ಕೆಲಸ ಮಾಡ್ತೇವೆ, ಅಲ್ಲಿ ಮಾಡಿದ್ರೆ ಏನಾಯಿತು. ಯಾವಾಗೂ ಆ ಹಮ್ಮು ಬಿಮ್ಮು, ತಾನು ದೊಡ್ಡ ಪದ್ಮಭೂಷಣ ಇಂಥವೆಲ್ಲ ಪಡೆದವಳು ಅನ್ನುವ ಹಮ್ಮು ಬಿಮ್ಮು ಕೂಡ ಅವಳಿಗೆ ಇರಲಿಲ್ಲ. ಇಂಥ ಒಂದು ಕೀರ್ತಿಯನ್ನು ಪಡೆದ ಸುಕ್ರಿ ಬೊಮ್ಮಗೌಡ ಅವರ ಸ್ಮರಣೆಯನ್ನು ನಮ್ಮ ಜನ ಮಾಡಲಿ. ಅವಳಂತೆ ಉತ್ತಮ ಕೆಲಸ ಮಾಡೋದಕ್ಕೆ ಅವಳ ಕೆಲಸ ಪ್ರೇರಣೆ ಆಗಲಿ ಅಂತ ನಾನು ಹಾರೈಸ್ತೀನಿ.
ಜನಪದ ಹಾಗೂ ಸಾಮಾಜಿಕ ಸೇವಾ ಕ್ಷೇತ್ರಕ್ಕೆ ಸುಕ್ರಿ ಬೊಮ್ಮಗೌಡ ನೀಡಿರುವ ಕೊಡುಗೆ ಗುರುತಿಸಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಜನಪದ ಶ್ರೀ ಪ್ರಶಸ್ತಿ, ಎರಡು ಸಾವಿರದ ಆರರಲ್ಲಿ ನಾಡೋಜ ಪ್ರಶಸ್ತಿ, ಎರಡು ಸಾವಿರದ ಹದಿನೇಳರಲ್ಲಿ ಭಾರತ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿತ್ತು. ಇನ್ನು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ದೇಶ ಹಾಗೂ ರಾಜ್ಯದ ಹಲವು ಪ್ರತಿಷ್ಠಿತ ಪ್ರಶಸ್ತಿ ಸುಕ್ರಿ ಬೊಮ್ಮಗೌಡ ಅವರನ್ನು ಅರಸಿಕೊಂಡು ಬಂದಿದೆ. ಕೆರೆಮನೆ ಶಿವಾನಂದ ಹೆಗಡೆ ಮಾತನಾಡಿ, ಕೆರೆಮನೆ ಶಂಭು ಹೆಗಡೆಯವರ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸುಕ್ರಜ್ಜಿಯವರಿಗೆ ಆಹ್ವಾನಿಸಿದ ಕ್ಷಣಗಳನ್ನು ನೆನಪಿಸಿಕೊಂಡರು.
ಸುಕ್ರಜ್ಜಿಯವರು ಇವತ್ತು ನಮ್ಮನ್ನು ಅಗಲಿದ ಸುದ್ದಿ ಕೇಳಿ ಬಹಳ ವಿಷಾದ ಆಯಿತು. ನಮ್ಮ ಜಾನಪದ ಲೋಕಕ್ಕಂತೂ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆದು ನಿಂತರು ಅವರು. ಜೊತೆಗೆ ಈ ಉತ್ತರ ಕನ್ನಡದ ಅನೇಕ ಸಮಸ್ಯೆಗಳ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಸಾಮಾಜಿಕವಾದಂಥ ಸಮಸ್ಯೆಗಳನ್ನು ಅವರು ದಿಟ್ಟವಾಗಿ ಎದುರಿಸಿದ್ರು ಮತ್ತು ಅದಕ್ಕೊಂದು ಆಯಾಮ ಕೊಟ್ಟರು. ಎಷ್ಟೋ ಕುಟುಂಬಗಳಿಗೆ ಇದರಿಂದ ಹೊಸದೊಂದು ಬೆಳಕು ಬಂತು. ಅವರ ಸಾರಾಯಿ ಹೋರಾಟ ಇರ್ಬೋದು, ಪರಿಸರಕ್ಕೆ ಸಂಬಂಧಪಟ್ಟಂಥ ಚಿಂತನೆಗಳಿರ್ಬೋದು. ಒಂದು ಸರಳ, ಒಂದು ನಮ್ಮ ಅತ್ಯಂತ ಒಂದು ಹಳ್ಳಿಯಲ್ಲಿ ಒಂದು ಚಿಕ್ಕ ಮೂಲೆಯಲ್ಲಿ ಕುಳಿತುಕೊಂಡು ಇಡೀ ದೇಶದ ಗಮನ ಸೆಳೆಯುವಂಥ ಒಂದು ಕೆಲಸ ಮಾಡಿದ್ರು. ಅದು ಬಹಳ ದೊಡ್ಡದು. ನಾನು ನಮ್ಮ ರಾಷ್ಟ್ರೀಯ ಕೆರೆಮನೆ ಶಂಭುಗೌಡ ರಾಷ್ಟ್ರೀಯ ನಾಟ್ಯೋತ್ಸವದ ಉದ್ಘಾಟನೆ ಕೂಡ ಅವರನ್ನು ಕರೆಸಿದ್ದೆ. ಅವ್ರ ಮನೆಗೆ ಹೋಗಿದ್ದೆ ಆ ಸಂದರ್ಭದಲ್ಲಿ. ಎಷ್ಟು ಪ್ರೀತಿಯಿಂದ ಅವರು, ಆ ಪ್ರೀತಿ ಅದನ್ನು ಶಬ್ದಗಳಲ್ಲಿ ವರ್ಣಿಸ ಸಾಧ್ಯ ಇಲ್ಲ. ಅಂದರೆ ಅಪ್ಕೊಂಡು ಬಿಡೋದು, ಅವರು ಹೋಗಿ ಕೂಡಲೇ ಅಪ್ಕೊಂಡು ಬಿಡೋದು. ಆಮೇಲೆ ಈ ನಮ್ಮ ನಾಟ್ಯೋತ್ಸವದಲ್ಲಿ ಅವರು ಕೂಡ ಬಾಯ್ಬಿಟ್ಟು ಹೇಳಿದ್ರು, ಶಿವರಾಮ ಹೆಗಡೆರ ವೇಷ, ಶಂಭು ಹೆಗಡೆರ ವೇಷ ನಾನು ನೋಡಿದ್ದೆ, ಅದು ಆ ಸಂತೋಷವನ್ನೆಲ್ಲ ಹಂಚ್ಕೊಂಡ್ರು. ಅಂದರೆ ಎಷ್ಟು ಸರಳವಾಗಿ ಎತ್ತರವನ್ನು ಸಾಧಿಸ್ಬೋದು ಜೀವನದಲ್ಲಿ, ಮತ್ತು ನಮಗೆ ಆಚೆ ಈಚೆ ಇರುವ ಪರಿಸರಗಳಿಗಿಂತ ಹೆಚ್ಚಾಗಿ ನಮ್ಮಲ್ಲಿರುವ ಶಕ್ತಿಯನ್ನು ಮತ್ತು ಯಾವುದೋ ಒಂದು ಒಳ್ಳೆಯ ಗುರಿಯನ್ನು ಇಟ್ಕೊಂಡು ಎತ್ತರಕ್ಕೆ ಏರ್ಬೋದು ಅನ್ನುವುದಕ್ಕೆ ಒಂದು ಒಳ್ಳೆಯ ಮಾಡೆಲ್ಲು, ಒಂದು ಒಳ್ಳೆಯ ಪ್ರತಿನಿಧಿ ಅವರು ನಮ್ಮ ಸುಕ್ರಜ್ಜಿ ಅವರು. ಒಂದು ಹಾಲಕ್ಕಿ ಸಮಾಜದ ಅಸ್ಮಿತೆಯನ್ನು ಎಷ್ಟು ಅದ್ಭುತವಾಗಿ, ಎಷ್ಟು ಸುಂದರವಾಗಿ ಅವರು ಉಳಿಸಿಕೊಂಡು, ಮತ್ತೊಂದು ಆ ಸಣ್ಣ ಮನೆಯಲ್ಲಿ ಅವರ ಇಡೀ ಮನೆ ತುಂಬ ತುಂಬಿರುವಂತಹ ಗೌರವಗಳ ಮಧ್ಯದಲ್ಲಿ ಅಷ್ಟು ಸರಳವಾಗಿ ಬದುಕಿದ್ದಾರೆ. ಒಟ್ಟಾರೆ ಪದ್ಮಶ್ರೀ ಅವರಿಗೆ ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಬರಬೇಕಿತ್ತು, ಅಂಥ ಒಂದು ಸಾಧನೆ ಅವರದ್ದು. ನಮಗೆ ತುಂಬ ಒಂದು ಏನೋ ತುಂಬ ದೊಡ್ಡದನ್ನು ಕಳೆದುಕೊಂಡ ಅನುಭವ ಆಗ್ತಾಯಿದೆ. ಇಡೀ ಜಿಲ್ಲೆಗೂ ಆ ಅನುಭವ ಆಗ್ತಾಯಿದೆ. ಗೌರವದ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇವೆ. ನನಗೆ ತುಂಬ ಒಂದು ಪ್ರೇರಕ ಶಕ್ತಿಯವರಿಗೆ ನಮೋ ನಮಃ.
Slope arm. Field guard. Dismiss.
ಸುಕ್ರಜ್ಜಿಯ ಬಡಿಗೇರಿಯ ನಿವಾಸದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ್ ಅವರು ಭಾರವಾದ ಹೃದಯಗಳಿಂದ ಸುಕ್ರಜ್ಜಿಯ ಅಂತಿಮ ದರ್ಶನ ಪಡೆದು ಸಂತಾಪ ವ್ಯಕ್ತಪಡಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ್ ವೈದ್ಯರು ಸೇರಿದಂತೆ ಅನೇಕ ಗಣ್ಯರು ಸುಕ್ರಜ್ಜಿಯ ಅಂತಿಮ ದರ್ಶನ ಪಡೆದರು. ಒಟ್ನಲ್ಲಿ ಹಾಲಕ್ಕಿ ಸಮುದಾಯದ ಸಾಕ್ಷಿ ಪ್ರಜ್ಞೆಯಂತಿದ್ದ ಸುಕ್ರಜ್ಜಿ ನಿಧನ ಈ ನಾಡಿಗೆ ತುಂಬಲಾರದ ನಷ್ಟವಾಗಿದೆ. Nudisiri news desk, Honnavar.